ಬಗೆದಷ್ಟು ಬಯಲಾಗ್ತಾ ಇದೆ ಡಿ ಗ್ಯಾಂಗ್ನ ಕೃತ್ಯ. ಎಸ್, FSL ತನಿಖೆಯಲ್ಲಿ ಪಟ್ಟಣಗೆರೆ ಪುಂಡರ ಹಾವಳಿ ರಿವೀಲ್ ಆಗ್ತಾ ಇದೆ. ದರ್ಶನ್ ಅಂಡ್ ಗ್ಯಾಂಗ್ನ ಕರಾಳ ಮುಖ ಇನ್ನಷ್ಟು ಬಯಲಾಗ್ತಾ ಇದೆ. ಪಟ್ಟಣಗೆರೆ ಶೆಡ್ ಅಡ್ಡ ಮಾಡಿಕೊಂಡಿದ್ರು ಈ ಡೆವಿಲ್ ಗ್ಯಾಂಗ್. ವಿನಯ್ ಅಂಡ್ ಟೀಮ್ನಿಂದ ಹತ್ತಾರು ಜನರ ಮೇಲೆ ಹಲ್ಲೆಯಾಗಿದೆಯಂತೆ. ಅಂದ್ರೆ ಇದು ಏನ್ ಮೊದಲ ಘಟನೆ ಅಲ್ಲ, ಜನತೆಗೆ ಗೊತ್ತಾಗ್ತಾ ಇರುವಂತಹ ಮೊದಲ ಘಟನೆ ಅಷ್ಟೇ ಇದು. FSL ತನಿಖೆಯಲ್ಲಿ ಈ ಪಟ್ಟಣಗೆರೆ ಪುಂಡರ ಹಾವಳಿ ರಿವೀಲ್ ಆಗ್ತಾ ಇದೆ. ದರ್ಶನ್ ಅಂಡ್ ಗ್ಯಾಂಗ್ನ ಕರಾಳ ಮುಖ ಇನ್ನಷ್ಟು ಬಯಲಾಗ್ತಾ ಇದೆ. ಪಟ್ಟಣಗೆರೆ ಶೆಡ್ ಅನ್ನ ಅಡ್ಡ ಮಾಡಿಕೊಂಡಿತ್ತು ಈ ಡೆವಿಲ್ ಗ್ಯಾಂಗ್. ವಿನಯ್ ಅಂಡ್ ಟೀಮ್ನಿಂದ ಹತ್ತಾರು ಜನರ ಮೇಲೆ ಹಲ್ಲೆ ಮಾಡಿದ್ದಾರಂತೆ. ನೋಡಿ, FSL ತನಿಖೆ ಮಾಡಿದ ಸಂದರ್ಭದಲ್ಲಿ ಒಂದೊಂದೇ ವಿಚಾರಗಳು ಹೊರಬರ್ತಾ ಇದೆ. ದರ್ಶನ್ ಅಂಡ್ ಗ್ಯಾಂಗ್ನ ಈ ಕರಾಳ ಮುಖ ಇನ್ನಷ್ಟು ಬಯಲಾಗ್ತಾ ಇದೆ. ಅಂದ್ರೆ ನಾವೇನ್ ನೋಡ್ತಾ ಇದ್ದೀವಿ, ರೇಣುಕಾಸ್ವಾಮಿ ಕೊಲೆ ಕೇಸ್ ಈ ರೀತಿಯಾಗಿ ಕರ್ಕೊಂಡ್ ಬಂದ್ರ, ಕಿಡ್ನಾಪ್ ಮಾಡಿದ್ರ, ಅಲ್ಲಿ ಹಲ್ಲೆ ಮಾಡಿದ್ರ. ಬಟ್ ಆದರೆ ಹಲ್ಲೆ ಮಾಡ್ತಾ ಇರುವಂತಹ ವ್ಯಕ್ತಿ ರೇಣುಕಾಸ್ವಾಮಿ ಮೊದಲ ವ್ಯಕ್ತಿ ಅಲ್ಲ, ಅನೇಕರಿಗೆ ಈ ರೀತಿಯಾಗಿ ಮಾಡಿದ್ದಾರೆ. ಅಂದ್ರೆ ಯಾರೆಲ್ಲ ಹೆದರಾಕೊಳ್ತಾರೆ, ಯಾವುದೋ ಒಂದು ಗಲಾಟೆಗಳಿರುತ್ತೆ, ಸಣ್ಣ ಪುಟ್ಟ ಮನಸ್ತಾಪ ಇರುತ್ತೆ, ಅವ್ರನ್ನೆಲ್ಲ ಎತ್ತಾಕೊಂಬರೋದು. ಸೊ ಪಟ್ಟಣಗೆರೆ ಶೆಡ್ಡನ್ನೇ ಅಡ್ಡ ಮಾಡಿಕೊಂಡು ಅಲ್ಲಿ ಅಟ್ಟಹಾಸವನ್ನ ಮೆರೆಯೋದು, ಇದೇ ಇವರ ಕಾಯಕ ಆಗಿತ್ತು. ಸೊ ಹಾಗಾಗಿನೇ ಇವರನ್ನ ನೋಡಿ ಎಷ್ಟೋ ಜನ ಹೆದರ್ಕೊಂಡು ನಮಗೆ ಯಾಕೆ ಬೇಕು ಇವ್ರ ಸಹವಾಸ ಅನ್ನೋ ಥರ ದುಷ್ಟರನ್ ಕಂಡ್ರೆ ದೂರ ಇರಿ ಅಂತ ಎಷ್ಟೋ ಜನ ದೂರ ಇದ್ದಿದ್ದು ಕೂಡ ಇದೇ ಕಾರಣಕ್ಕಂತೆ. ವಿನಯ್ ಅಂಡ್ ಟೀಮ್ನಿಂದ ಹತ್ತಾರು ಜನರ ಮೇಲೆ ಹಲ್ಲೆಯಾಗಿದೆಯಂತೆ. FSLನ ಸೋಕೋ ಟೀಮ್ಗೆ ಬ್ಲಡ್ ಸ್ಟೋನ್ಗಳು ಪತ್ತೆಯಾಗಿದೆಯಂತೆ. FSL ಏನು ಹೋಗ್ತಾರೆ, ಈ ವಿಧಿವಿಜ್ಞಾನ ಪ್ರಯೋಗಾಲಯದ ಸಿಬ್ಬಂದಿಗಳು ಹೋಗಿ ಅಲ್ಲಿದ್ದಂತಹ ವಸ್ತುಗಳನ್ನ ಟೆಸ್ಟ್ ಮಾಡ್ತಾರೆ. ರೇಣುಕಾಸ್ವಾಮಿಯ ಬ್ಲಡ್ ಸ್ಯಾಂಪಲ್ಸ್ ಆಗಿರಬಹುದು, ಸೊ ಮ್ಯಾಚ್ ಆಗುತ್ತಾ, ರಕ್ತದ ಕಲೆಗಳು ಇದೆಯಾ ಅನ್ನೋ ನಿಟ್ಟಿನಲ್ಲಿ. ಬಟ್ ಆದರೆ 3ರಿಂದ 4 ತಿಂಗಳ ಹಿಂದಿನ ಬ್ಲಡ್ ರಕ್ತದ ಗುರುತು ಕೂಡ ಪತ್ತೆಯಾಗಿದೆಯಂತೆ. ಅಂದ್ರೆ ಯಾರನ್ನೋ ಕರ್ಕೊಂಡು ಬಂದು ಹಿಂಗೆ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ ಈ ಹಿಂದೆ ಕೂಡ ಅನ್ನೋದು FSL ನಿಂದ ಗೊತ್ತಾಗ್ತಾ ಇದೆ. ಬ್ಲಡ್ ಸ್ಯಾಂಪಲ್ಸ್ ನೋಡಿ ಬೆಚ್ಚಿ ಬಿದ್ದಿದೆ ಈ ಸೋಕೋ ಟೀಮ್. ಹಲ್ಲೆಗೊಳಗಾದವರು ಯಾರು ಕೂಡ ದೂರು ನೀಡೋದಕ್ಕೆ ಇನ್ನೂವರೆಗೂ ಮುಂದೆ ಬಂದಿಲ್ಲ, ಯಾರೂ ಬಂದಿಲ್ಲ, ದೂರು ನೀಡಿಲ್ಲ. ಹಾಗಾದ್ರೆ ಯಾರ ಮೇಲೆ ಹಲ್ಲೆಯಾಗಿತ್ತು? ಈ ಹಿಂದೆ ಸಾಕಷ್ಟು ಜನರ ಮೇಲೆ ಹಲ್ಲೆ ಮಾಡಿದೆ ಈ ಡಿ ಗ್ಯಾಂಗ್ ಅನ್ನೋದು ಈ ಮೂಲಕ ಗೊತ್ತಾಗ್ತಾ ಇದೆ. ವಿನಯ್ ಅಂಡ್ ಟೀಮ್ನಿಂದ ಹತ್ತಾರು ಜನರ ಮೇಲೆ ಹಲ್ಲೆ ಮಾಡಿದ್ದಾರೆ. ರೇಣುಕಾಸ್ವಾಮಿ ಮೇಲಿನ ಹಲ್ಲೆಯಾಗಿ ಸಾವನ್ನಪ್ಪಿರೋದು ಹೌದು, ಆದರೆ ಈ ಹಿಂದೆ ಸಾಕಷ್ಟು ಜನರ ಮೇಲೆ ಇದೇ ರೀತಿ ಹಲ್ಲೆ ಮಾಡಿರುವ ಸಾಧ್ಯತೆ ಇದೆಯಂತೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವಿಶ್ವನಾಥ್, good morning. ನೋಡ್ತಾ ಇದ್ದೀವಿ, ಬಗೆದಷ್ಟು ಬಯಲಾಗ್ತಾ ಇದೆ ಇವರ ಒಂದು ಹಿನ್ನೆಲೆ ಅಥವಾ ಇವ್ರು ನಡೆಸಿರುವಂತಹ ಒಂದು ನೀಚ ಕೃತ್ಯಗಳು. ಅಂದ್ರೆ ರೇಣುಕಾಸ್ವಾಮಿ ನಾವೆಲ್ಲರೂ ಕೂಡ ತಿಳಿದಿರೋ ಹಾಗೆ ಡಿ ಗ್ಯಾಂಗ್ನಿಂದ ಹಲ್ಲೆಗೊಳಗಾದ ಮೊದಲ ವ್ಯಕ್ತಿ ಅಲ್ಲ.
ಸೊ ಕೊಲೆ ಆಗಿರೋದಕ್ಕೆ ನಮ್ಮೆಲ್ರಿಗೂ ಗೊತ್ತಾಗಿದೆ, ಇಲ್ಲ ಅಂದಿದ್ರೆ ವಿಷಯನೇ ಗೊತ್ತಾಗ್ತಿಲ್ಲ. ಅನೇಕರ ಮೇಲೆ ಹಲ್ಲೆ ಆಗಿದೆ ಅನ್ನೋದು FSL ಟೀಮ್ನಿಂದ ಗೊತ್ತಾಗ್ತಾ ಇದೆ ಅಂದ್ರೆ ನಿಜಕ್ಕೂ ರೋಚಕ ವಿಷಯ ಅಂತ ಹೇಳ್ಬೋದು. ಸೊ ಯಾರು ಕೂಡ ದೂರು ನೀಡೋದಕ್ಕೆ ಮುಂದೆ ಬಂದಿಲ್ಲ. ಬಟ್ ಇದನ್ನ ಯಾವ ರೀತಿಯಾಗಿ ತೆಗೆದುಕೊಂಡು ಹೋಗ್ತಾರೆ ತನಿಖೆಯಲ್ಲಿ ಮುಂದಿನ ದಿನಗಳಲ್ಲಿ ಅಂತ?
ಶಿಲ್ಪಾ, ಖಂಡಿತವಾಗ್ಲು ಈಗಾಗಲೇ ಆ ಡಿ ಗ್ಯಾಂಗ್ ಅನ್ನ ಬಂಧಿಸಿ ಅನೇಕ ಕಡೆಗಳಲ್ಲಿ ಈ ಆರೋಪಿಗಳು ಎಲ್ಲೆಲ್ಲಿ ಓಡಾಡಿದ್ದಾರೆ, ಏನೆಲ್ಲ ಕೃತ್ಯವನ್ನ ಮಾಡಿದ್ದಾರೆ ಅನ್ನೋ ಒಂದು ನಿಟ್ಟಿನಲ್ಲಿ ಸ್ಥಳ ಮಹಜರು ಮಾಡುವಂತಹ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾ ಇರುವಂತದ್ದು. ಪ್ರಮುಖವಾಗಿ ಪಟ್ಟಣಗೆರೆ ಶೆಡ್ ಈ ಒಂದು ಪ್ರಕರಣದಲ್ಲಿ ಸಾಕ್ಷ್ಯಾಧಾರಗಳನ್ನ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಪೊಲೀಸರಿಗೆ ದೊಡ್ಡದೊಂದು ಸ್ಪಾಟ್ ಆಗಿರುವಂತದ್ದು. ಯಾಕಂತಂದ್ರೆ ನೇರವಾಗಿ ಚಿತ್ರದುರ್ಗದಲ್ಲಿ ಈ ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡಿ ಶೆಡ್ಗೆ ಕರೆದುಕೊಂಡು ಬಂದಂತಹ ಸಂದರ್ಭದಲ್ಲಿ ಅಲ್ಲೇ ಆತನನ್ನ ಭೀಕರವಾಗಿ ಹತ್ಯೆ ಮಾಡಲಾಗಿರುವಂತದ್ದು. ಒಂದು ಕಡೆ ಬೆಲ್ಟ್ ನಿಂದ ಹೊಡಿತಾರೆ, ಮತ್ತೊಂದು ಕಡೆ ತಲೆಯನ್ನ ಲಾರಿಗೆ ಗುದ್ದಿಸ್ತಾರೆ, ಅದೇ ರೀತಿಯಾಗಿ ಕರೆಂಟ್ ಶಾಕ್ ಅನ್ನ ಕೊಡಿಸ್ತಾರೆ, ಮರ್ಮಾಂಗಕ್ಕೆ ಒದಿತಾರೆ, ಎದೆಗೆ ಒದಿತಾರೆ. ಈ ಸಂದರ್ಭದಲ್ಲಿ ಪಕ್ಕೆಲುಬು ಮುರಿದು ಆತನ ಲಂಗ್ಸ್ಗೂ ಕೂಡ ಚುಚ್ಕೊಳ್ಳುತ್ತೆ, ತೀವ್ರ ರಕ್ತಸ್ರಾವ ಕೂಡ ಆಗುತ್ತೆ, ತಲೆಗೆ ಏಟು ಬೀಳುತ್ತೆ. ಎಲ್ಲಾ ಆಯಾಮಗಳಲ್ಲೂ ಕೂಡ ಆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಈಗಾಗಲೇ ಬಂದಿರುವಂತದ್ದು, ಈ ರೀತಿ ಹಲ್ಲೆ ಆಗಿದೆ ಅಂತ. ಇನ್ನು ಈ ಆರೋಪಿಗಳನ್ನ ಈ ಕೇಸ್ನಲ್ಲಿ ಪಕ್ಕಾ ಫಿಟ್ ಮಾಡಬೇಕು ಮತ್ತು ಸಾಕ್ಷ್ಯಾಧಾರಗಳನ್ನ ಕಲೆಕ್ಟ್ ಮಾಡಬೇಕು ಮತ್ತು ಯಾವುದೇ ರೀತಿಯಲ್ಲೂ ಕೂಡ ಈ ಆರೋಪಿಗಳು ತಪ್ಪಿಸ್ಕೊಳ್ಬಾರದು ಈ ಒಂದು ಪ್ರಕರಣದಿಂದ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಒಂದು FSL ತಂಡದ ಸಹಾಯವನ್ನು ಪ್ರಮುಖವಾಗಿ ಈ ಒಂದು ಪ್ರಕರಣದಲ್ಲಿ ಅಧಿಕಾರಿಗಳು ಪಡ್ಕೊಳ್ತಾ ಇರುವಂತದ್ದು. ಈಗಾಗಲೇ ನಿನ್ನೆ ಏನು ರೆಸ್ಟೋ ಬಾರ್ ಏನಿದೆ ಆ ಒಂದು ಪಬ್ಗೂ ಕರ್ಕೊಂಡು ಹೋಗಿ, ಸೋನಿ ಬ್ರೋಕ್ಗೆ ಕರ್ಕೊಂಡು ಹೋಗಿ ದರ್ಶನ್ ಅವರನ್ನು ಕೂಡ ಮತ್ತು ಇನ್ನುಳಿದ ಆರೋಪಿಗಳು ವಿನಯ್, ಮತ್ತೊಬ್ಬ ಪ್ರದೋಷ್, ಹಾಗೇನೆ ಆ ಚಿಕ್ಕಣ್ಣ ಅವರ ಸ್ಟೇಟ್ಮೆಂಟ್ ಅನ್ನು ಕೂಡ ಮಾಡಿಕೊಳ್ಳಲಾಗಿದೆ. ಸದ್ಯಕ್ಕೆ ಈ ಒಂದು ಪ್ರಕರಣದಲ್ಲಿ ಪಕ್ಕಾ ಎವಿಡೆನ್ಸ್ ಗಳನ್ನ ಕಲೆಕ್ಟ್ ಮಾಡ್ಕೊಳ್ತಾ ಇರುವಂತದ್ದು. ಅಂದ್ರೆ ಈ ಪಟ್ಟಣಗೆರೆ ಶೆಡ್ ನಲ್ಲಿ ರಕ್ತ ಕೂಡ ಹರಿದಿತ್ತು, ಅದರ ಒಂದು ಸ್ಯಾಂಪಲ್ ಗಳನ್ನ ಕಲೆಕ್ಟ್ ಮಾಡಿಕೊಳ್ಳುವಂತ ನಿಟ್ಟಿನಲ್ಲಿ ಸೋಕೋ ಟೀಮ್ ಕೂಡ ನಿರತವಾಗಿತ್ತು. ಈ ಸಂದರ್ಭದಲ್ಲಿ ಸೋಕೋ ಟೀಮ್ ಕೂಡ ಶಾಕ್ ಆಗಿರುವಂತದ್ದು. ಆ ಸ್ಥಳದಲ್ಲಿ ರೇಣುಕಾಸ್ವಾಮಿ ಬ್ಲಡ್ ಮಾತ್ರ ಅಲ್ಲ, ಬೇರೆ ಬೇರೆ ಜನರ ಬ್ಲಡ್ ಕೋಡ್ ಸ್ಯಾಂಪಲ್ಗಳು ಕೂಡ ಪತ್ತೆಯಾಗಿರುವಂತದ್ದು. ಅದು ಒಂದು ಚಿಕ್ಕ ಚಿಕ್ಕ ಪ್ರಮಾಣದಲ್ಲಿ ಸೋಕೋ ಟೀಮ್ ತನಿಖೆ ನಡೆಸುವಂತಹ ಸಂದರ್ಭದಲ್ಲಿ ಅಲ್ಲಿರುವಂತಹ ಸ್ಯಾಂಪಲ್ಸ್ಗಳು ಮಣ್ಣಾಗಿರಬಹುದು ಮತ್ತು ರಕ್ತದ ಕಲೆಗಳಾಗಿರಬಹುದು ಮತ್ತು ಅಲ್ಲಿರುವಂತಹ ಕೆಲವೊಂದು ಕೂದಲಿನ ಒಂದು ಸ್ಯಾಂಪಲ್ಗಳಾಗಿರ್ಬೋದು ಮತ್ತು ಇತರೆ ವಸ್ತುಗಳನ್ನು ಕೂಡ, ಶೂ ಆಗಿರ್ಬೋದು, ಈ ರೀತಿಯಾದಂತಹ ವಸ್ತುಗಳನ್ನ ಸೀಸ್ ಮಾಡಿ FSLಗೂ ಕೂಡ ಕಳುಹಿಸಲಾಗಿತ್ತು. ಸ್ವತಃ ಸೋಕೋ ಟೀಮ್ ಅಲ್ಲಿ ಹೋದಾಗ ಬೇರೆ ಬೇರೆಯವರ ಒಂದು ರಕ್ತದ ಕಲೆಗಳು ಕೂಡ ಅಲ್ಲಿ ಪತ್ತೆಯಾಗಿರುವಂತದ್ದು. ಅಂತಂದ್ರೆ ಈ ವಿನಯ್ ಅಂಡ್ ಗ್ಯಾಂಗ್ ಏನಾದ್ರೂ ಯಾರಾದ್ರೂ ಜೊತೆ ಕಿರಿಕ್ ಮಾಡ್ಕೊಂಡಂತಹ ಸಂದರ್ಭದಲ್ಲಿ ಇದೇ ಶೆಡ್ಗೆ ಕರೆದುಕೊಂಡು ಬಂದು ಅವರ ಮೇಲೆ ಹಲ್ಲೆ ಮಾಡುವಂತದ್ದಾಗಿರ್ಬೋದು ಮತ್ತು ಏನಾದ್ರೂ ಸೆಟಲ್ಮೆಂಟ್ ಇದ್ದಂತಹ ಸಂದರ್ಭದಲ್ಲಿ ಈ ಗ್ಯಾಂಗ್ ಇಲ್ಲಿಗೆ ಅನೇಕರನ್ನ ಕರ್ಕೊಂಡು ಬಂದು ಅವರ ಮೇಲೆ ಹಲ್ಲೆ ಮಾಡಿದೆ ಅಂತ ಹೇಳಲಾಗ್ತಾ ಇತ್ತು. ಈಗ ಅದಕ್ಕೆ ಆ ಮೇಲ್ನೋಟಕ್ಕೆ ಪ್ರಾಥಮಿಕ ಸಾಕ್ಷ್ಯಾಧಾರಗಳು ಕೂಡ ದೊರೀತಾ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಈ ಮೊದಲು ಹಲ್ಲೆ ಆದವರು ಯಾರು ಅಂತ ಕಂಡುಹಿಡಿಯೋದು ಅಷ್ಟು ಸುಲಭದ ಮಾತಲ್ಲ. ಆದ್ರೆ ಯಾರಾದ್ರೂ ನನ್ನ ಮೇಲೆ ಹಲ್ಲೆ ಆಗಿದೆ ಅನ್ನೋ ಒಂದು ನಿಟ್ಟಿನಲ್ಲಿ ಬಂದು ಕಂಪ್ಲೇಂಟ್ ಅನ್ನ ರಿಜಿಸ್ಟರ್ ಮಾಡಿದಂತಹ ಸಂದರ್ಭದಲ್ಲಿ ಆ ಒಂದು ಪ್ರಕರಣವನ್ನು ಕೂಡ ಪೊಲೀಸರು ಕೈಗೆತ್ತಿಕೊಳ್ಳುವಂತಹ ಸಾಧ್ಯತೆ ಕೂಡ ಇರುತ್ತೆ. ಈ ಹಿನ್ನೆಲೆಯಲ್ಲಿ ನೋಡಿದಂತಹ ಸಂದರ್ಭದಲ್ಲಿ ಏನು ಈ ರಕ್ತದ ಕಲೆಗಳೇನು ಪತ್ತೆಯಾಗಿದೆಯಲ್ಲ, ಇದರಲ್ಲಿ ಇವರ ಈ ಗ್ಯಾಂಗ್ನ ಕ್ರೂರತೆ ಎದ್ದು ಕಾಣ್ತಾ ಇರುವಂತದ್ದು. ರೇಣುಕಾಸ್ವಾಮಿಯನ್ನ ಹತ್ಯೆ ಮಾಡೋದಕ್ಕೂ ಮುಂಚೆನೆ ಈ ಗ್ಯಾಂಗ್ ಇದೇ ಒಂದು ಅಡ್ಡವನ್ನ ಮಾಡಿಕೊಂಡು ಅನೇಕರನ್ನ ಇಲ್ಲಿಗೆ ಎತ್ತಾಕೊಂಡು ಬಂದು ಹಲ್ಲೆ ಮಾಡಿರುವಂತಹ ಒಂದು ಸಾಕ್ಷ್ಯಾಧಾರಗಳು ಕೂಡ ದೊರಕ್ತಾ ಇರುವಂತದ್ದು. ಹೀಗಾಗಿ ಸುಕೋ ಟೀಮ್ ಕೂಡ ದೊಡ್ಡ ಮಟ್ಟಕ್ಕೆ ಶಾಕ್ಗೆ ಒಳಗಾಗಿರುವಂತದ್ದು.
Okay
ಆದ್ರೆ ಆ ಪೊಲೀಸರ ಗಮನಕ್ಕೂ ಕೂಡ ಈ ಒಂದು ಏನು ರಕ್ತದ ಸ್ಯಾಂಪಲ್ಗಳೇನಿದೆ ಅದೆಲ್ಲವನ್ನೂ ಕೂಡ ಗಮನಕ್ಕೆ ತಂದಿರುವಂತದ್ದು. ಆದ್ರೆ ಆ ಒಂದು ಹಲ್ಲೆಗೆ ಏನು ಒಳಗಾಗಿದಾರಲ್ಲ ಅವರು ಪ್ರಮುಖವಾಗಿ ಇಲ್ಲಿ ದೂರನ್ನ ಕೊಡ್ಬೇಕಾಗತ್ತೆ. ಆದ್ರೆ ಇಲ್ಲಿ ಮೇಲ್ನೋಟಕ್ಕೆ ಸಾಬೀತಾಗ್ತಾ ಇರುವಂತದ್ದು ಮಹಾಕ್ರೂರಿಗಳಾಗಿದ್ರು ಈ ಆರೋಪಿಗಳನ್ನೋದು ಕೂಡ ಕನ್ಫರ್ಮ್ ಆಗ್ತಾ ಇದೆ. ಹೀಗಾಗಿ ಪೊಲೀಸರು ಇದನ್ನ ಎಷ್ಟು ಸೀರಿಯಸ್ ಆಗಿ ತಗೊಳ್ತಾರೆ ಮತ್ತು ತನಿಖೆಯ ಹಂತದಲ್ಲಿ ಆರೋಪಿಗಳಿಂದನೇ ಬಾಯಿ ಬಿಡಿಸುವಂತಹ ಕೆಲಸವನ್ನ ಮಾಡ್ತಾರೆ ಅನ್ನೋ ಒಂದು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇದೆ. ಯಾಕಂತಂದ್ರೆ ಬೇರೆ ಬೇರೆಯವರ ರಕ್ತದ ಸ್ಯಾಂಪಲ್ಗಳು ಸಿಕ್ಕಂತಹ ಸಂದರ್ಭದಲ್ಲಿ ಯಾರ ಮೇಲೆ ಹಲ್ಲೆ ಮಾಡಿದ್ರು, ಯಾಕಾಗಿ ಹಲ್ಲೆ ಮಾಡಿದ್ರು, ಯಾವತ್ತು ಹಲ್ಲೆ ಮಾಡಿದ್ರು ಮತ್ತು ಈ ಆರೋಪಿಗಳು ಯಾರ ಮೇಲೆ ಹಲ್ಲೆ ಮಾಡಿದ್ರು ಅವರ ಒಂದು ಮಾಹಿತಿಯನ್ನ ಪಡೆದುಕೊಂಡು ಸ್ವತಃ ಅವರನ್ನ ಸಂಪರ್ಕ ಮಾಡಿ ಮತ್ತಷ್ಟು ಪ್ರಕರಣವನ್ನ ಬಿಗಿಗೊಳಿಸುವಂತಹ ಕೆಲಸವನ್ನ ಮಾಡ್ತಾರೆ ಅನ್ನೋ ಒಂದು ಅನುಮಾನಗಳು ಕೂಡ ಶುರುವಾಗಿರುವಂತದ್ದು.
okay
ಒಟ್ಟಾರೆಯಾಗಿ ಈ ಪ್ರಕರಣದಲ್ಲಿ ರೇಣುಕಾಸ್ವಾಮಿ ಅಷ್ಟೇ ಅಲ್ಲ, ಇತರರ ಮೇಲೂ ಹಲ್ಲೆ ಮಾಡಿರುವಂತದ್ದು ಮೇಲ್ನೋಟಕ್ಕೆ ಸಾಬೀತಾಗ್ತಾ ಇದೆ.
yes
ಈ ಹಿನ್ನೆಲೆಯಲ್ಲಿ ಮುಂದಿನ ದಿನಮಾನಗಳಲ್ಲಿ ಪೊಲೀಸರು ತನಿಖೆಯನ್ನ ಕೈಗೊಳ್ತಾರ ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕಾಗಿದೆ ಶಿಲ್ಪ.
ಓಕೆ, ಧನ್ಯವಾದ ವಿಶ್ವನಾಥ್ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.